ಕ್ರೀಡಾಪಟುಗಳು ಕ್ರೀಡೆಯಲ್ಲಿ ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಬೇಕು ಎಂದು ಪಟ್ಟಣ ಪಂಚಾಯಿತಿ ಒಂದನೇ ವಾರ್ಡಿನ ಸದಸ್ಯ ಎಂಟಿ ಮಂಜುನಾಥ್ ಹೇಳಿದ್ದಾರೆ. ಶನಿವಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಮಾದಯ್ಯನಹಟ್ಟಿ ಗ್ರಾಮದಲ್ಲಿ ಶ್ರೀ ಮಾರಿಕಾಂಬಾ ಕ್ರಿಕೆಟರ್ಸ್ ವತಿಯಿಂದ ದಿವಂಗತ ಬಿ ಬೈಯಣ್ಣ, ಎನ್ ಲೋಕೇಶ್, ಘಟಪ್ಪ ನಾಯಕ ಇವರ ಸ್ಮರಣಾರ್ಥವಾಗಿ ಎರಡನೇ ಬಾರಿಗೆ ಮಾದಯ್ಯನಹಟ್ಟಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ನಡೆಯುತ್ತೆ. ವಿಶೇಷವಾಗಿ ಮಾದನಟ್ಟಿಯಲ್ಲಿ ಎರಡನೇ ಬಾರಿಗೆ ನಾನು ನಡೀತಾ ಇದೆ. ಅದರಿಂದ ಹುಡುಗರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮ, ಇಂಥ ಕ್ರೀಡಾ ಕಾರ್ಯಕ್ರಮ ಭಾಗವಹಿಸಿ ಇನ್ನು ಹೆಚ್ಚಿನ ಮಕ್ಕಳನ್ನು ಕ್ರೀಡೆ ಅಂದರೆ ಕ್ರೀಡೆಯಲ್ಲಿ ಎಲ್ಲ ಥರದ ಒಂದು ವ್ಯಾಯಾಮ ಇದ್ದಂಗೆ ಇರೋದ್ರಿಂದ ಕ್ರೀಡಾ ಮನೋಭಾವ ಇರಬೇಕಂತೇಳಿ ಈ ಕಾರ್ಯಕ್ರಮಗಳನ್ನ ಹಮ್ಮಿತಾ ಇದ್ದೀವಿ. ಅದರಿಂದ ಯುವಕರಿಗೆ ನಾವೆಲ್ಲ ಹೆಚ್ಚಿನ ಸಹಕಾರ ನೀಡ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕ್ರೀಡಾಪಟುಗಳು ಉದ್ಭವ ಆಗಲಿ ಇಂಥ ಗ್ರಾಮಗಳಲ್ಲಿ. ಇದು ನಮಗೆ ಕೊನೆಯ ಬಾರ್ಡರ್ಗಳು, ನಾವು ಒಂಥರ ನಮ್ಮ ಚಳ್ಳಕೆರೆ ತಾಲೂಕಿಗೆ ಕೊನೆಯ ಬಾರ್ಡ್ರ್ ನಮ್ಮ ಹಳ್ಳಿಗಳು. ಬಾರ್ಡ್ರ್ ಹಳ್ಳಿಗಳಾಗಿರೋದ್ರಿಂದ ಕ್ರೀಡಾಪಟುಗಳ ಅತಿ ಹೆಚ್ಚು ಸ್ವಲ್ಪ ಇಲ್ಲಿ ಉತ್ಪಾದನೆ ಆದರೆ ಮುಂದಿನ ದಿನಗಳಲ್ಲಿ ಇನ್ನು ಹಿಂದಿನ ಯುವ ಪೀಳಿಗೆಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಗ್ರಾಮ ಮಟ್ಟಗಳಲ್ಲಿ ಸಣ್ಣದಾಗಿ ನಾವು ಎರಡು ದಿನದ ಕಾರ್ಯಕ್ರಮಗಳನ್ನು ಕ್ರಿಕೆಟ್ ಕ್ರೀಡಾಪಟುಗಳು ತಯಾರು ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ವಿ.
ಸೋಮವಾರ ಆಯ್ತು.
ಅದಕ್ಕೆ ಈ ಕಾರ್ಯಕ್ರಮ ನೆರವೇರಿಸ್ತಾ ಇದ್ವಿ.
ಇದೇ ವೇಳೆ ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಟಿ ಬಸಪ್ಪನಾಯಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಕೆಪಿ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸ್, ಗ್ರಾಮದ ಮುಖಂಡರಾದ ದಳಪತಿ ನಾಗರಾಜ್, ಪೂಜಾರಿ ತಿಪ್ಪಯ್ಯ, ಯಜಮಾನ್ ಓಬಯ್ಯ ಸೇರಿದಂತೆ ಮಾದಯ್ಯನಹಟ್ಟಿ ಸಮಸ್ತ ಗ್ರಾಮಸ್ಥರು, ಕ್ರಿಕೆಟ್ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
ಈ ಒಂದು ಗ್ರಾಮದಲ್ಲಿ ಎಲ್ಲ ಸಮ್ಮುಖದಲ್ಲಿ ಏನು ಎಂ ಪಿ ಎಲ್ ಕಾರ್ಯಕ್ರಮವನ್ನು ಎರಡನೇ ಬಾರಿಗಾಗಿ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಏನು ಕ್ರೀಡಾಪಟುಗಳು ಇರ್ತಕ್ಕಂಥವ್ರು, ನಮ್ಮ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥವ್ರು ಉತ್ತಮ ರೀತಿಯಾದ ಪ್ರದರ್ಶನವನ್ನು ಕೊಡ್ತಿದ್ದಾರೆ.
ಹಾಂ, ತಡಿ ಒಂದು ನಿಮಿಷ ಕೇಳು. ನಾಗಣ್ಣಗೆ ಮಾಡು. ಬಾ.
ಜೊತೆಗೆ ಆ ಮನೋಭಾವನವನ್ನು ಬೆಳೆಸ್ಕೊಂಡು ಉತ್ತಮ ರೀತಿಯಾದಂಥ ಸಲಹೆಯನ್ನು ತಗೊಂಡು ಅವರು ಆಟವನ್ನು ಆಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇರುತ್ತೆ.
ನೀ ಆ ನೀನು.
ಇಲ್ಲಿ ಸೋಲು ಮತ್ತು ಗೆಲುವು ಅನ್ನೋದು ಎರಡು ನಾಣ್ಯ, ಒಂದು ನಾಣ್ಯದ ಎರಡು ಮುಖಗಳಿರುತ್ತೆ. ಒಬ್ರು ಗೆಲ್ಲಿಬೋದು, ಒಬ್ರು ಸೋಲ್ಬೋದು. ಅದನ್ನ ಸಂಪೂರ್ಣವಾಗಿ ನಾವು ಸ್ವೀಕಾರ ಮಾಡಬೇಕು. ಈಗ ನಾವು ಸೋತಿದೀವಿ ಬಿಡು ಅಂತ ಇನ್ನೊಬ್ಬರ ಮೇಲೆ ಗಲಾಟೆ ಮಾಡೋದಾಗಿರ್ಲಿ, ನಾವು ಗೆದ್ದಿದ್ವಿ ಅಂತ ಒಬ್ಬ ಕೇಕ್ ಹಾಕೊಂಡಾಗ್ಲಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಏನೋ ವೈಷಮ್ಯಗಳನ್ನು ಉತ್ಪತ್ತಿ ಆಗ್ಬೋದು, ಮತ್ತೆ ವಿಕೋಪಗಳಿಗೂ ಹೋಗ್ಬೋದು. ಆದ್ರಿಂದ ನಮ್ಮ ಇದೇ ರೀತಿಯಾಗಿ ಪ್ರತಿ ವರ್ಷ ನಮ್ಮ ನಾಯಕ ಸಂಬಂಧಪಟ್ಟಿರ್ತಕ್ಕಂಥ ಮಾದನಟ್ಟಿ ಗ್ರಾಮದಲ್ಲಿ ಉತ್ತಮವಾಗಿ ಆಟಗಾರರು ಇದ್ದಾರೆ. ಮತ್ತೆ.